I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As you fade away.
Yeah, I'm about to fade away. Cause every time I wake up I feel like it's Monday. Something's going wrong with all the chemicals up in my brain. All of a sudden I don't look at anything the same way. Gotta build up of my thoughts sitting in an ashtray. I'm sorry that I'm so inconvenient, okay. Just let me be me. Ashtray. I'm sorry that I'm so inconvenient, okay. Just let me be me and I'll stay out of your way. I can see the
Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನ ಎಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಥೈಲ್ಯಾಂಡ್ ಅಥವಾ ಬ್ಯಾಂಕಾಕ್ ಅಥವಾ ಪುಕೆಟ್ ಅಂದರೆ ಥೈಲ್ಯಾಂಡ್ ದೇಶಕ್ಕೆ ಯಾರಾದರೂ ಪ್ರವಾಸ ಮಾಡಿದರೆ ಅಲ್ಲಿ ಫುಡ್ ಹೇಗಿರುತ್ತೆ ಅಂತ ವಿಚಾರಿಸ್ತಾ ಇರ್ತೀರಾ. ಹೌದು ಸ್ನೇಹಿತರೆ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಥೈಲ್ಯಾಂಡು ಫುಡ್ಡು ನಮಗೆ ಅಡ್ಜಸ್ಟ್ ಆಗುತ್ತಾ ಅಂತ ಕೇಳಿದರೆ ಖಂಡಿತ ಸುಮಾರು ಎಂಬತ್ತು ಪರ್ಸೆಂಟೇಜು ಅಂದರೆ ಶೇಕಡ ಎಂಬತ್ತು ಭಾಗ ನಮಗೆ ಆ ಫುಡ್ ಅಡ್ಜಸ್ಟ್ ಆಗಲ್ಲ ಸ್ನೇಹಿತರೆ. ಏಕೆಂದರೆ ಅಲ್ಲಿ ನೀವು ಯಾವುದೇ ಹೋಟೆಲಲ್ಲಿ ಉಳ್ಕೊಂತೀನಿ ಅಂದರೂ ಕೂಡ ಆ ಹೋಟೆಲಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟ್ರಿ ಇರುತ್ತೆ, ಅಂದರೆ ಕಡ್ಡಾಯವಾಗಿ ಕೊಟ್ಟೆ ಕೊಡ್ತಾರೆ. ಅಂದ್ರೆ ತಿಂಡಿಯನ್ನ, ಬೆಳಗ್ಗೆ ತಿಂತಕ್ಕಂಥ ತಿಂಡಿಯನ್ನ ಕೊಟ್ಟೆ ಕೊಡ್ತಾರೆ ಸ್ನೇಹಿತರೆ. ಅದು ನಮ್ಮ ಇಂಡಿಯನ್ ಫುಡ್ ಅಲ್ಲ, ಸೊ ಅದು ಅಮೆರಿಕನ್ ಬ್ರೇಕ್ಫಾಸ್ಟ್ ಆಗಿರುತ್ತೆ ಸ್ನೇಹಿತರೆ. ಅಮೆರಿಕನ್ ಬ್ರೇಕ್ಫಾಸ್ಟ್ ಅಂದ್ರೆ ಏನಪ್ಪಾ ಅಂತ ನೀವು ಕೇಳ್ಬೋದು. ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಫಸ್ಟ್ಗೆ ಬ್ರೆಡ್, ಅಂದ್ರೆ ಬ್ರೆಡ್ ಟೋಸ್ಟ್ ಅನ್ನ ಮಾಡ್ಕೊಂಡು ನಾವೇ ತಿನ್ಬಹುದು. ಮತ್ತೆ ಸೊಪ್ಪು ಇರುತ್ತೆ, ಟೊಮೊಟೊ ಇರುತ್ತೆ, ನೀರುಳ್ಳಿ ಇರುತ್ತೆ, ಕ್ಯಾರೆಟ್ ಇರುತ್ತೆ, ಫ್ರೂಟ್ ಸಾಲಡ್ ಇರುತ್ತೆ. ಫ್ರೂಟಲ್ಲಿ ಮತ್ತೆ ಕಲ್ಲಂಗಡಿ ಇರ್ಬೋದು, ಡ್ರ್ಯಾಗನ್ ಫ್ರೂಟ್ ಇರ್ಬೋದು, ಈ ಥರದ ಫ್ರೂಟು ಕೆಲವು ಲಿಮಿಟೆಡ್ ಫ್ರೂಟ್ಸ್ಗಳಿರುತ್ತೆ ಸ್ನೇಹಿತರೆ. ಮತ್ತೆ ಚಿಕನ್ ಐಟಮ್ ಒಂದಿರುತ್ತೆ. ಸಾರಿ, ಮಾರ್ನಿಂಗ್ಗೆ ನಿಮಗೆ ನಾನ್ ವೆಜ್ಜಲ್ಲಿ ಸುಮಾರು ಮೂರಿಂದ ನಾಲ್ಕು ಐಟಮ್ ನಿಮಗೆ ಸಿಗುತ್ತೆ ಸ್ನೇಹಿತರೆ ಬ್ರೇಕ್ಫಾಸ್ಟಲ್ಲೇ. ನಂತರ ಪ್ಯೂರ್ ವೆಜಿಟೇಬಲ್ ಸಾರಿ ವೆಜಿಟೇರಿಯನಿಗೆ ಏನು ಸಿಗುತ್ತೆ ಅಂದರೆ ಅಲ್ಲಿ ಒಂದು ಯಾವುದಾದ್ರೂ ಒಂದು ರೈಸ್ ಐಟಮ್ ಸಿಗುತ್ತೆ, ಒಂದು ಪಾಪಡ್ ಸಿಗುತ್ತೆ, ಒಂದು ಗ್ರೇವಿ ಸಿಗುತ್ತೆ, ಮತ್ತೆ ಬನ್ ಜೊತೆ ಜಾಮ್ ಸಿಗುತ್ತೆ ಸ್ನೇಹಿತರೆ.
ನಂತರ ಆಮ್ಲೆಟ್ ಸಿಗುತ್ತೆ. ಬೆಳಗ್ಗೆನೆ ಆಮ್ಲೆಟ್ ತಿನ್ನುವಂಥವ್ರು ಅಮೇರಿಕನ್ ಬ್ರೇಕ್ಫಾಸ್ಟ್ ಆಗಿರೋದ್ರಿಂದ ಆಮ್ಲೆಟ್ ಸಿಗುತ್ತೆ. ಆಮ್ಲೆಟನ್ನು ಸಮೇತ ತಿನ್ಬೋದು. ಬಟ್ ನೀವು ಏನೇ ತಿಂತೀನಿ ಅಂದ್ರೆ ಸಮೇತ ಅಲ್ಲೇ ಆಯಿಲ್ ಇದೆಯಲ್ಲ, ಅದು ಒಂಥರ ಸ್ಮೆಲ್ ಇರುತ್ತೆ ಸ್ನೇಹಿತರೆ. ಅದು ಆಲಿವ್ ಆಯಿಲ್ ಅಂತ ಹೇಳ್ತಾರೆ ಕೆಲವರು, ಕೆಲವರು ಸೋಯಾ ಆಯಿಲ್ ಅಂತ ಕೇಳ್ತಾರೆ. ಬಟ್ ಅದು ಯಾವುದೇ ಆಯಿಲ್ ಯೂಸ್ ಮಾಡಲಿ, ಬಟ್ ಅದು ಯಾವುದೇ ಫುಡ್ಡಿಗೆ ಯೂಸ್ ಮಾಡಿದ ಸಮೇತ ಆ ಫ್ಲೇವರ್ ಒಂದೇ ಥರ ಕಂಡು ಬರುತ್ತೆ ನಮ್ಮ ಮೂಗಿಗೆ. ಸೊ ಹಾಗಾಗಿ ಅದು ನಮಗೆ ತಿನ್ನೋದಿಕ್ಕೆ ಆಗೋದಿಲ್ಲ. ಅದೇನಾಗುತ್ತೆ ಅಂದರೆ ವಾಮಿಟ್ ಆಗ್ತಾ ವಾಮಿಟ್ ಸೆನ್ಸೇಷನ್ ನಮಗೆ ಬರ್ತಾ ಇರುತ್ತೆ. ಹಣ್ಣಲ್ಲಿ ನಮ್ಮ ಇಂಡಿಯನ್ ಆ ಹಣ್ಣಿನ ಟೇಸ್ಟೇ ಇರುತ್ತೆ, ಏನು ಸಮಸ್ಯೆ ಇರೋದಿಲ್ಲ. ಹಣ್ಣಲ್ಲಿ ಒಂದು ಸ್ವಲ್ಪ ಸಪ್ಪೆ ಅಂತ ಅನಿಸ್ಬೋದು, ಕಲ್ಲಂಗಡಿ ಇರ್ಬೋದು, ಕರ್ಬೂಜ ಇರ್ಬೋದು, ಆಮೇಲೆ ನೆಕ್ಸ್ಟು ಇನ್ನು ಕೆಲವು ಹಣ್ಣು ಇರುತ್ತೆ, ಡ್ರ್ಯಾಗನ್ ಇರ್ಬೋದು, ಈ ಥರದ ಹಣ್ಣುಗಳು ಕೊಡ್ತಾರೆ. ಅವೆಲ್ಲ ಸೇಮ್ ಅನ್ಸ್ಬೋದು, ಹಣ್ಣು ತಿನ್ಬೋದು, ಏನು ಸಮಸ್ಯೆ ಅನ್ಸೋದಿಲ್ಲ ಸ್ನೇಹಿತರೆ. ಆ ಹೋಟೆಲಲ್ಲಿ ಕಾಫಿ, ಟೀ ಮತ್ತು ಮಿಲ್ಕ್ ಸಿಗುತ್ತೆ ಸ್ನೇಹಿತರೆ. ನೀವೇನಾದರೂ ಕಾಫಿ ಕುಡಿಯೋರು ಕಾಫಿ ತೊಗೋಬೋದು, ಮಿಲ್ಕ್ ಕುಡಿಯೋರು ಮಿಲ್ಕ್ ಕುಡಿಬೋದು, ಅಥವಾ ಟೀ ಕುಡಿಯೋರು ಟೀ ಕುಡಿಬೋದು. ಬಟ್ ಎಲ್ಲ ಅದು ಇಂಡಿವಿಜುವಲ್ ಇರುತ್ತೆ. ಆ ಬಿಸಿ ನೀರಿಗೆ ಆ ಪೌಡರನ್ನು ಹಾಕಬೇಕು, ಕಾಫಿ ಪೌಡರು ಟೀ ಪೌಡರನ್ನ ಹಾಕಿ ಶೇಕ್ ಮಾಡಿ ಕುಡಿಬೇಕಾಗುತ್ತೆ ಸ್ನೇಹಿತರೆ. ಒಟ್ಟಿನಲ್ಲಿ ಭಾರತದಿಂದ ಯಾರೇ ಥೈಲ್ಯಾಂಡ್ ಪ್ರವಾಸ ಮಾಡ್ರಿ, ನಿಮ್ಮ ಜೊತೆ ಒಂದು ಸ್ವಲ್ಪ ಚಪಾತಿ, ಸ್ವಲ್ಪ ರೊಟ್ಟಿ, ಕೊಬ್ಬರಿ ಪುಡಿ, ಉಚ್ಚಲ್ ಚಟ್ನಿ, ಈ ಥರದ ಡ್ರೈ ಚಟ್ನಿಗಳನ್ನ ಇಟ್ಕೊಂಡೋಗಿ, ಜೊತೆಗೆ ಪುಳಿಯೋಗರೆ ಹುಳಿ ಅಥವಾ ಆ ಚಿತ್ರಾನ್ನದ ಹುಳಿಯನ್ನ ಇಟ್ಕೊಂಡೋಗಿ, ಕಾಯಿ ಮಿಕ್ಸ್ ಇರದೇ ಇರ್ತಕ್ಕಂಥದ್ದು, ಕೆಡದೆ ಇರ್ತಕ್ಕಂಥದ್ದು ಐಟಮನ್ನ ಇಟ್ಕೊಂಡೋಗಿ, ಮತ್ತು ಉಪ್ಪಿನಕಾಯಿಯನ್ನ ಇಟ್ಕೊಂಡೋಗಿ. ಯಾಕೆಂದ್ರೆ ಉಪ್ಪು ಹುಳಿ ಅಲ್ಲೇ ದೇಶದಲ್ಲಿ ಕಮ್ಮಿ ಇರುತ್ತೆ ಸ್ನೇಹಿತರೆ, ಅದು ನಮಗೆ ಅಡ್ಜಸ್ಟ್ ಆಗೋದಿಲ್ಲ. ಕೆಲವರು ಎಷ್ಟೋ ಜನ ಆ ಫುಡ್ ಅಡ್ಜಸ್ಟ್ ಆಗದೆ ಅಲ್ಲಿ ಆ ಪ್ರವಾಸವನ್ನ ಬಿಟ್ಟು ಬರಬೇಕಾದ ಸ್ಥಿತಿಯು ಸಮೇತ ಕಂಡು ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಅಲ್ಲಿ ಫುಡ್ಡು ನೈಂಟಿ ಪರ್ಸೆಂಟೇಜ್ ಇಂಡಿಯನ್ಸಿಗೆ ಅಡ್ಜಸ್ಟ್ ಆಗೋದಿಲ್ಲ ಸ್ನೇಹಿತರೆ. ಮತ್ತೆ ಅಲ್ಲಿ ನೀರು ಸಮೇತ ಒಂದು ಲೀಟ್ರಿಗೆ ಸುಮಾರು ಎಷ್ಟು ಅಂದ್ರೆ ನೂರ ಐವತ್ತರಿಂದ ಇನ್ನೂರು ರೂಪಾಯಿ ತೆಗೆದುಕೊಂತಾರೆ. ಹಾಗಾಗಿ ನೀರನ್ನು ಸಮೇತ ನೀವು ಹೋಟೆಲಲ್ಲೇ ನೀವು ತೆಗೆದುಕೊಂಡೋಗಿ ಬೈ ಹ್ಯಾಂಡ್. ಮತ್ತೆ ನೀವು ಹೊರಗಡೆನೂ ಸಮೇತ ತಿನ್ಬೋದು. ಇಂಡಿಯನ್ ರೆಸ್ಟೋರೆಂಟ್ ಇರುತ್ತೆ, ಪಂಜಾಬಿ ರೆಸ್ಟೋರೆಂಟ್ ಇರುತ್ತೆ, ಕೇರಳ ರೆಸ್ಟೋರೆಂಟ್ ಇರುತ್ತೆ, ಅಲ್ಲೆಲ್ಲ ಆ, ನಮಗೆ ಸೇಮ್ ಇರುತ್ತೆ. ಇಂಡಿಯನ್ ಫುಡ್ ಯಾವುದು ಸೇಮ್ ನಮ್ಮ ಫುಡ್ಡೇ ತಿಂತೀವಿ ಅನ್ನೋ ಫೀಲ್ ಆಗುತ್ತೆ. ಸೊ ನೀವು ಆ ತಿನ್ಬೇಕು ಅಂದ್ರೆ ಈ ರೆಸ್ಟೋರೆಂಟ್ಗಳಲ್ಲಿ ಹೋಗಿ ತಿನ್ಬೋದು. ಬಟ್ ಒಂದು ಸ್ವಲ್ಪ ಕಾಸ್ಟ್ಲಿ ಅನ್ಸುತ್ತೆ, ಆದರೂ ಅಡ್ಜಸ್ಟ್ ಆಗುತ್ತೆ, ಸಮಸ್ಯೆ ಇಲ್ಲ. ಸೊ ಆ ತಿನ್ಬೇಕು ಅಂದ್ರೆ ಅಮೆರಿಕನ್ ಬ್ರೇಕ್ಫಾಸ್ಟ್ ಏನು ಕಾಂಪ್ಲಿಮೆಂಟ್ರಿ ಇರುತ್ತೆ ಅಂದ್ರೆ ಫ್ರೀ ಸಿಗುತ್ತೆ ಅಂತ ಅಲ್ಲಿ ತಿಂದು ಅಡ್ಜಸ್ಟ್ ಆಗದೇ ಇರ್ದಕ್ಕಿನ್ನ ಇರೋದಕ್ಕಿನ್ನ ಹೊರಗಡೆ ಪಂಜಾಬಿ ರೆಸ್ಟೋರೆಂಟ್ ಇರ್ಬೋದು ಅಥವಾ ಆ, ಕೇರಳ ರೆಸ್ಟೋರೆಂಟ್ ಇರ್ಬೋದು ಅಥವಾ ಇಂಡಿಯನ್ ರೆಸ್ಟೋರೆಂಟ್ ಇರ್ಬೋದು, ಅಲ್ಲಿ ಹೋಗಿ ನಾವು ಟಿಫನ್ ಇರ್ಬೋದು, ಊಟ ಇರ್ಬೋದು ಮಾಡ್ಬೋದು, ಏನು ಸಮಸ್ಯೆ ಇಲ್ಲ, ಅದು ಅಡ್ಜಸ್ಟ್ ಆಗುತ್ತೆ ಸ್ನೇಹಿತರೆ. ಸೊ ಈ ರೀತಿ ನಾವು ಜರ್ನಿಯನ್ನ ಕಳಿಬೇಕಾಗತ್ತೆ ಸ್ನೇಹಿತರೆ.
And tell me what's wrong and why you never said you felt that way. And guess you're trying to stay strong and fake a smile until Till I look away. But I've known you too long, it hurts to watch your blue eyes fade to gray as you fade away.